ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. Shankarabhanu ಚಾನಲ್ ವೀಕ್ಷಕರು, ಸದ್ಗುರು ಭಕ್ತರು, ವೇದಾಂತ ಪ್ರಿಯರು, ತತ್ವ ಜಿಜ್ಞಾಸುಗಳು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇದೀಗ Shankarabhanu ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ನಮ್ಮಲ್ಲಿ ನೂರಾರು ಸಹಸ್ರಾರು ಲಕ್ಷೋಪಲಕ್ಷ ಸುಭಾಷಿತಗಳಿವೆ. ಒಂದೊಂದು ಸುಭಾಷಿತದಲ್ಲಿಯೂ ಕೂಡ ಒಂದು ನೀತಿ, ಒಂದು ಧರ್ಮ, ಒಂದು ಕ್ರಮ, ವೈರಾಗ್ಯ, ಈ ಪ್ರಪಂಚದ ಸ್ವಭಾವ, ಗುರುವಿನ ಮಹತ್ವ ಇತ್ಯಾದಿ ಇತ್ಯಾದಿ ಅನೇಕ ವಿಚಾರಗಳನ್ನು ತಿಳಿಸ್ಕೊಡ್ತಾರೆ. ಇವತ್ತು ನಾನು ಒಂದು ಸುಭಾಷಿತ ಹೇಳ್ತೇನೆ.
ಆ ಸುಭಾಷಿತದ ಹೆಡ್ಡಿಂಗ್ ಏನಪ್ಪ ಅಂದರೆ ಪ್ರಾರಬ್ಧಕ್ಕೆ ತಕ್ಕಂಥ ಫಲ. ಮನುಷ್ಯ ಎಷ್ಟು ಒಳ್ಳೆಯ ಕೆಲಸದಲ್ಲಿರಬಹುದು, ಎಷ್ಟು ಸಿಕ್ಕಬೇಕು ಅಷ್ಟೇ ದುಡ್ಡು ಸಿಕ್ಕತ್ತೆ. ಇನ್ನೊಬ್ಬ ಮನುಷ್ಯ ಅಷ್ಟು ವಿದ್ಯಾವಂತನಲ್ಲ, ಒಬ್ಬ ಸಾಮಾನ್ಯ ಮನುಷ್ಯ, ಅವನ ಪ್ರಾರಬ್ಧ ಚೆನ್ನಾಗಿದ್ದರೆ ಬೇಕಾದಷ್ಟು ಅವನಿಗೆ ಸಂಪತ್ತು ಬರುತ್ತೆ. ಒಂದು ಸುಭಾಷಿತ ಓದ್ತೇನೀಗ. ನೀಲಕಂಠಂ ಸಮಾಸಾದ್ಯ ವಾಸುಕಿರ್ವಾಯುಭಕ್ಷಣಃ ಪ್ರಾಪ್ಯಾಪಿ ಮಹತಾಂ ಸ್ಥಾನಂ ಫಲಂ ಭಾಗ್ಯಾನುಸಾರಿ ತತ್. ಫಲಂ ಭಾಗ್ಯಾನುಸಾರಿ ತತ್. ಒಳ್ಳೆಯ ಶ್ಲೋಕ. ಮತ್ತೊಮ್ಮೆ ಹೇಳ್ತೇನೆ, ಕೇಳಿಸ್ಕೊಳ್ಳಿ, ಗಟ್ಟಿ ಮಾಡಿಬಿಡಿ. ನೀಲಕಂಠಂ ಸಮಾಸಾದ್ಯ ವಾಸುಕಿ ವಾಯುಭಕ್ಷಣಃ ಪ್ರಾಪ್ಯಾಪಿ ಮಹತಾಂ ಸ್ಥಾನಂ ಫಲಂ ಭಾಗ್ಯಾನುಸಾರಿ ತತ್. ಓಂ ಶಾಂತಿ ಶಾಂತಿ ಶಾಂತಿ. ನೀಲಕಂಠಂ ಸಮಾಸಾದ್ಯ ವಾಸುಕಿ ವಾಯುಭಕ್ಷಣಃ. ವಾಸುಕಿ ಅಂತ ಹಾವು, ನಾಗರ ಹಾವು, ಕಾಳಿಂಗ ಸರ್ಪ. ಎಲ್ಲಿದೆ ಅದು? ನೀಲಕಂಠಂ ಸಮಾಸಾದ್ಯ, ಸಾಕ್ಷಾತ್ ಪರಮೇಶ್ವರನ ಮೈ ಮೇಲೆ ಇದೆ. ಪರಮೇಶ್ವರನು ನಾಗರ ಹಾವುಗಳನ್ನು ತಲೆಗೆ ಸುತ್ತಕೊಂಡಿದ್ದಾನೆ, ಕಂಠಕ್ಕೂ ಸುತ್ತಕೊಂಡಿದ್ದಾನೆ, ಎರಡು ತೋಳುಗಳಿಗೂ ಸುತ್ತಕೊಂಡಿದ್ದಾನೆ, ಹೊಟ್ಟೆಗೆಲ್ಲ ಸುತ್ತಕೊಂಡಿದ್ದಾನೆ. ನೀಲಕಂಠ ಅಂದ್ಯಾರು? ಸಾಕ್ಷಾತ್ ಪರಮೇಶ್ವರ. ಅಷ್ಟೈಶ್ವರ್ಯೇ ಸ್ಥಿತೋಪಿ, ಅಷ್ಟೈಶ್ವರ್ಯಕ್ಕೆ ಒಡೆಯ. ತಾನು ಪರಮೇಶ್ವರ ಅತ್ಯಂತ ವಿರಕ್ತನಾಗಿದ್ದರೂ ತನ್ನ ಭಕ್ತರಿಗೆ ಎಲ್ಲ ಸಂಪತ್ತನ್ನು ಕೊಡುವಂಥ ಭಾಗ್ಯದಾತ. ಅಂಥ ಪರಮೇಶ್ವರನನ್ನು ಕಾಣಬೇಕು, ಅವನ ಅನುಗ್ರಹ ಬೇಕು ಅಂಥೇಳಿ ಋಷಿಗಳು ಮಹಾತ್ಮರು ನೂರಾರು ವರ್ಷ ತಪಸ್ಸು ಮಾಡ್ತಾರೆ. ನೂರಾರು ವರ್ಷಗಳ ಕಾಲ ಮಾಡಿದ ತಪಸ್ಸಿನ ಫಲವಾಗಿ ಪರಮೇಶ್ವರನ ದರ್ಶನವಾಗುತ್ತೆ. ಆ ಪರಮೇಶ್ವರ ತನ್ನ ಭಕ್ತರಿಗೆ ಎಲ್ಲ ವರಗಳನ್ನು ಕೊಡ್ತಾನೆ. ಇಂಥ ಪರಮೇಶ್ವರನ ಹತ್ತಿರದಲ್ಲಿ ಅಲ್ಲ, ಅವನ ಮೈ ಮೇಲೆ ಇದ್ದರೂ ನೀಲಕಂಠಂ ಸಮಾಸಾದ್ಯ, ನಾಗರ ಹಾವುಗಳು ಪರಮೇಶ್ವರನ ಹತ್ತಿರದಲ್ಲಿ ಇಲ್ಲ, ಪರಮೇಶ್ವರನ ಮೈ ಮೇಲೆ ಏನು ಬೇಕಾದರೂ ಫಲವನ್ನು ಹೊಂದಬಹುದು. ಆದರೆ ವಾಸುಕಿ ಹಾವು ವಾಯುಭಕ್ಷಣ, ವಾಯುವನ್ನು ಕುಡಿದುಕೊಂಡೇ ಬದುಕಬೇಕು.
ಪರಮೇಶ್ವರನಿಗೆ ಭಕ್ತರು ಬೇಕಾದಷ್ಟು ನೈವೇದ್ಯ ಮಾಡಿದ್ದಾರೆ. ಆ ಹಾವು ಯಾವುದನ್ನೂ ಕುಡಿತಾ ಇಲ್ಲ. ಜೇನುತುಪ್ಪ, ಹಾಲು, ಮೊಸರು, ಗೋಡಂಬಿ, ದ್ರಾಕ್ಷಿ ಬೇಕಾದ್ದನ್ನು ಕೊಟ್ಟಿದ್ದಾರೆ. ಅದು ನೋಡ್ತಾ ಇದೆ, ಯಾವುದನ್ನು ತಿನ್ನುವಂತಿಲ್ಲ. ಹಾವಿಗೆ ವಾಯುವೇ ಆಹಾರ. ವಾಯು ಭಕ್ಷಣ, ವಾಯುವನ್ನು ತಿಂದುಕೊಂಡು ಹಾವು ಬದುಕ್ತಾ ಇದೆ. ಆಶ್ರಯ ಯಾರು? ಸಾಕ್ಷಾತ್ ಪರಮೇಶ್ವರ, ಜ್ಞಾನಮೂರ್ತಿಯಾಗಿರುವ ಸಕಲ ಸಂಪತ್ತುಗಳಿಗೂ ಒಡೆಯನಾಗಿರುವಂಥ ಮಹಾತ್ಮನ ಮೈ ಮೇಲಿದ್ದರೂ ಅವನ ಸಂಪರ್ಕವಿದ್ದರೂ ಕೂಡ ವಾಸುಕಿ ಸರ್ಪವು ವಾಯುಭಕ್ಷಣ, ಗಾಳಿ ಕೂತ್ಕೊಂಡಿದೆ. ಇದರಿಂದ ನಾವುಗಳು ಏನು ಪಾಠ ಕಲ್ತ್ಕೋಬೇಕು ಅಂತಂದರೆ, ಪ್ರಾಪ್ಯಾಪಿ ಮಹತಾಂ ಸ್ಥಾನಂ, ಮಹತಾಂ ಸ್ಥಾನಂ ಪ್ರಾಪ್ಯಾಪಿ, ಮಹಾತ್ಮರ ಸಹವಾಸವನ್ನು ಮಾಡುತ್ತಿದ್ದರೂ, ಮಹಾತ್ಮರ ಜೊತೆಯಲ್ಲೇ ಇದ್ದರೂ ಕೂಡ ಫಲಂ ಭಾಗ್ಯಾನುಸಾರಿ ತತ್, ಅವನಿಗೆ ಎಷ್ಟು ಭಾಗ್ಯವಿದೆಯೋ, ಎಂಥ ಪ್ರಾರಬ್ಧವಿದೆಯೋ ತಕ್ಕಂಥ ಫಲ. ಇದಕ್ಕೆ ಒಂದು ಮೂರ್ನಾಲ್ಕು ಒಳ್ಳೆಯ ಉದಾಹರಣೆ ಕೊಡ್ತೇನೆ. ಭಗವಾನ್ ರಮಣ ಮಹರ್ಷಿಗಳು ವಿಶ್ವವಿಖ್ಯಾತರಾದ ಬ್ರಹ್ಮಜ್ಞಾನಿ ಪುಂಗವರು, ಬ್ರಹ್ಮನಿಷ್ಠರು, ಜೀವನ್ಮುಕ್ತರಾಗಿದ್ದಂಥ ಮಹಾತ್ಮರು. ಅವರ ದರ್ಶನ ಮಾಡಬೇಕು ಅಂತ ದೇಶ ವಿದೇಶಗಳಿಂದ ಲಕ್ಷಾಂತರ ಜನ ಭಕ್ತರು ಬರ್ತಾಯಿದ್ರು. ಅವರನ್ನು ನೋಡಿಬಿಟ್ಟು ಆಹಾ ಧನ್ಯರಾದೆವು ಅಂತ ಇದ್ರು. ರಮಣ ಮಹರ್ಷಿಗಳ ಅಮೃತವಾಣಿಯನ್ನು ಕೇಳಿ ನಮಗೆ ಅಜ್ಞಾನ ಪರಿಹಾರವಾಯಿತು. ರಮಣ ಮಹರ್ಷಿಗಳೇ ತಾವೇ ದಕ್ಷಿಣಾಮೂರ್ತಿಗಳು ಅನ್ನುವಂಥ ಭಾವನೆಯಿಂದ ಅವರೆಲ್ಲರೂ ಕೂಡ ಪೂತರಾಗ್ತಾ ಇದ್ರು. ಅಂಥ ರಮಣ ಮಹರ್ಷಿಗಳ ಆಶ್ರಮದಲ್ಲಿ ಹತ್ತಾರು ಜನ ಕೆಲಸ ಮಾಡ್ಕೊಂಡಿದ್ರು. ಕೆಲವು ಅಡುಗೆ ಭಟ್ರು, ಕೆಲವರು ಕಸ ಹೊಡೆಯೋರು, ಲೆಕ್ಕ ಬರೆಯೋರು. ಅವರಿಗೆ ರಮಣ ಮಹರ್ಷಿಗಳ ದರ್ಶನ ಇಪ್ಪತ್ನಾಲ್ಕು ಗಂಟೆ ಆಗ್ತಾಯಿತ್ತು. ಅವರಂತ ನೋಡ್ತಾ ಇದ್ರು. ನೋಡಿದರೂ ಕೂಡ ಕಂಪ್ಲೇಂಟ್, ಈ ರಮಣ ಮಹರ್ಷಿಗಳ ಆಶ್ರಮದಲ್ಲಿ ನಮಗೆ ಸಂಬಳ ಜಾಸ್ತಿ ಕೊಡ್ತಾ ಇಲ್ಲ, ತುಂಬ ಎಷ್ಟು ಕೆಲಸ ಮಾಡಿದರೂ ಸರಿಯಾಗಿಲ್ಲ ಅಂತ ಹೇಳ್ತಾರೆ ಅಂತ ಇದ್ರು. ಎಂಥ ಅನ್ಯಾಯ! ರಮಣ ಮಹರ್ಷಿಗಳ ಹತ್ತಿರದಲ್ಲಿದ್ದು ಬ್ರಹ್ಮಜ್ಞಾನವನ್ನೇ ಹೊಂದಬಹುದಾಯಿತು. ವರ್ಷಕ್ಕೆ ಒಂದು ಸಲ ರಮಣರ ದರ್ಶನವನ್ನು ಮಾಡಿ ಧನ್ಯರಾಗುತ್ತಿದ್ದಂಥ ಮಹಾತ್ಮರು ಬೇಕಾದಷ್ಟಿದ್ದರೂ, ರಮಣ ಮಹರ್ಷಿಗಳ ಹತ್ತಿರದಲ್ಲೇ ಇದ್ದರೂ ಕೂಡ ಮಹಿಮೆ ಅರ್ಥವಾಗ್ತಾ ಇದ್ದಿಲ್ಲ. ಇನ್ನೊಂದು ಉದಾಹರಣೆ, ಹಸು ಸಮೃದ್ಧಿಯಾಗಿ ಹಾಲು ಕೊಡ್ತಾ ಇದೆ. ಒಂದು ದಿವಸಕ್ಕೆ ಬೆಳಿಗ್ಗೆ ಐದು ಲೀಟ್ರು, ಸಾಯಂಕಾಲ ಐದು ಲೀಟ್ರು, ಹತ್ತು ಲೀಟ್ರು ಹಾಲು ಕೊಡುತ್ತೆ.
ತನ್ನ ಕೆಚ್ಚಲಿನಿಂದ ಆ ಮೊಲೆಯಿಂದ ಹಾಲು ಸುರಿಸುತ್ತೆ. ಆ ಕೆಚ್ಚಲಿನಲ್ಲಿಯೇ ವಾಸವಾಗಿರುವಂಥ ಉಣ್ಣೆ, ಉಣ್ಣೆ ಹುಳು ಅಂತ ಹೇಳ್ತೇವೆ, ಕೆಚ್ಚಲಿನಲ್ಲೇ ಇರುತ್ತೆ ಅದು. ಆ ಕೆಚ್ಚಲಿನಿಂದ ರಕ್ತವನ್ನು ಕುಡಿಯುತ್ತೆ ಹೊರತು ಹಾಲನ್ನು ಕುಡಿತಾ ಇಲ್ಲ ಯೋಗ. ಅದೇ ರೀತಿಯಲ್ಲಿ ನನ್ನ ಪರಮ ಪೂಜ್ಯ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳವರ ಹತ್ತಿರ ಬೇಕಾದಷ್ಟು ಜನ ಬರ್ತಾಯಿದ್ರು. ಯಾರು ಬಂದರೂ ಕೂಡ ಇವರೊಬ್ಬರು ಮುದುಕರು, ಪ್ರಯೋಜನವಿಲ್ಲ ಅಂತ ಹೊರಟೋಗ್ತಾಯಿದ್ರು. ಇನ್ನು ಕೆಲವರು ಹತ್ತಾರು ದಿವಸ ಇರ್ತಾಯಿದ್ರು. ಅವರು ಈ ಸ್ವಾಮಿ ತುಂಬ ಮಡಿ ಮಾಡ್ತಾರಪ್ಪ, ಬಹಳ ಕೋಪಿಷ್ಠರು, ನಮಗೆ ಪಾಠ ಮಾಡೋದಿಲ್ಲ ಅಂಥೇಳಿ ಕಂಪ್ಲೇಂಟೇ ಹೊರಟೋಗ್ತಾಯಿದ್ರು. ಆ ಮಹಾತ್ಮರ ಸಹವಾಸದಿಂದ ಜ್ಞಾನ ಭಂಡಾರವನ್ನು ಪಡೆದಂಥ ಒಬ್ಬನೇ ಒಬ್ಬ ಭಾಗ್ಯಶಾಲಿ ಅಂತಂದರೆ ಕೆ ಜಿ ಸುಬ್ರಾಯ ಶರ್ಮ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಗುರುಗಳ ಸನ್ನಿಧಾನದಲ್ಲಿದ್ದು ಗುರುಗಳ ಸೇವೆಯನ್ನು ಮಾಡುತ್ತಾ ರಾಮ ರಾಮೌ ರಾಮಾಹ ಸರ್ವ ಸರ್ವೌ ಸರ್ವೇ ಅಕಾರಾಂತ ಪುಲ್ಲಿಂಗ ರಾಮ ಶಬ್ದ ಪ್ರಾರಂಭ ಮಾಡಿಕೊಂಡು ಏನೇನು ಪಾಠ ಮಾಡ್ತಾಯಿದ್ದೋ ಎಲ್ಲವನ್ನು ಯಥಾಶಕ್ತಿ ಅರ್ಥ ಮಾಡಿಕೊಂಡೆ. ಒಟ್ಟಿನಲ್ಲಿ ಪ್ರಾಪ್ಯಾಪಿ ಮಹತಾಂ ಸ್ಥಾನಂ, ಮಹಾತ್ಮರ ಜ್ಞಾನಿಗಳ ಹತ್ತಿರದಲ್ಲೇ ಇದ್ದರೂ ಫಲಂ ಭಾಗ್ಯಾನುಸಾರಿಸತ್, ಅವನವನ ಭಾಗ್ಯಕ್ಕೆ ತಕ್ಕಂತ ಫಲ. ತಿರುಪತಿ ವೆಂಕಟೇಶ್ವರನ ದರ್ಶನ ಮಾಡಬೇಕು ಅಂತ ಬಹಳ ದೂರದಿಂದ, ಜರ್ಮನಿಯಿಂದ, ಅಮೇರಿಕಾದಿಂದ ಭಕ್ತರು ಬಂದು ಹತ್ತು ಸಾವಿರ ರೂಪಾಯಿ ಟಿಕೆಟ್ ತೊಗೊಂಡು ದರ್ಶನ ಮಾಡ್ತಾರೆ. ಆ ವೆಂಕಟೇಶ್ವರನ ಸನ್ನಿಧಾನದಲ್ಲಿ ಇಟ್ಕೊಂಡು ಪೂಜೆಯನ್ನು ಮಾಡುತ್ತಾ ಸ್ವಾಮಿಯನ್ನು ಮುಟ್ಟುತ್ತಿದ್ದರೂ ಕೂಡ ಅವರು ನಮ್ಗೆ ಸರಿಯಾದ ಸಂಬಳ ಕೊಡ್ತಾ ಇಲ್ಲ, ಇಲ್ಲಿ ಸಂಬಳ ಕಮ್ಮಿ ಇದೆ, ಕೆಲಸ ಜಾಸ್ತಿ ಅಂತಾರೆ. ಇದೇ ಭಗವಂತನ ಮಾಯೆ. ಹಾಗಾಗಬಾರದು. ಮಹಾತ್ಮರ ಸಹವಾಸ ನಮಗೆ ದೊರಕಿದಾಗ ಆ ಮಹಾತ್ಮರನ್ನು ನಾವು ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎನ್ನುವಂಥ ಭಾವನೆಯಿಂದ ಗುರುಗಳ ಹತ್ರ ಇದ್ದರೆ ಧನ್ಯರಾಗುತ್ತೇವೆ. ಹಾಗಾಗುವಂತೆ ಪೂಜ್ಯರಾದ ಸಚ್ಚಿದಾನಂದೇಂದ್ರ ಸರಸ್ವತಿ ಗುರುಗಳು, ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ನಮ್ಮೆಲ್ಲರನ್ನು ಅನುಗ್ರಹಿಸಲಿ ಎಂದು ತಿಳಿಸುತ್ತಾ ಈ ಪ್ರವಚನವನ್ನಿಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.